ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಈಗಾಗಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕ ರಾಜ್ಯದಲ್ಲಿ ಆರಂಭವಾಗಿದೆ. ಈ ಸಮೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ರಾಜ್ಯದೆಲ್ಲೆಡೆ ಶಿಕ್ಷಕರ ಗಣತಿದಾರರಿಗೆ ಕೆಲಸ ಮಾಡುತ್ತಿದ್ದಾರೆ. ಈ ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಮನೆ ಮನೆಗೆ ತಂಡಗಳು ಭೇಟಿ ನೀಡುತ್ತವೆ. ಆದರೆ ಜನರಲ್ಲಿ ಒಂದು ಗೊಂದಲ ಇದೆ, ಗಣತಿ ಅಧಿಕಾರಿಗಳಿಗೆ ಯಾವ ಮಾಹಿತಿಯನ್ನು ಕೊಡಬೇಕು ಮತ್ತು ಯಾವ ಮಾಹಿತಿಯನ್ನು ಕೊಡಬಾರದು ಅಂತ. ಇದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸಮೀಕ್ಷೆಯ ಪ್ರಗತಿ. ಸಮೀಕ್ಷೆ ದಿನದಿಂದ ದಿನಕ್ಕೆ ವೇಗವಾಗಿ ಪಡೆದುಕೊಂಡಿದೆ. ಈಗಾಗಲೇ ಹದಿನೈದು ಪಾಯಿಂಟ್ ಐವತ್ತೇಳು ಲಕ್ಷ ಮನೆಗಳ ಸಮೀಕ್ಷೆ ಪೂರ್ಣಗೊಂಡಿವೆ. ಇದುವರೆಗೆ ಐವತ್ತೇಳು ಲಕ್ಷಕ್ಕೂ ಹೆಚ್ಚು ಮನೆಗಳು ಗಣತಿಯಲ್ಲಿ ಸೇರಿವೆ. ಉಳಿದ ದಿನಗಳಲ್ಲಿ ಇದೇ ವೇಗ ಮುಂದುವರೆದರೆ ನಿಗದಿತ ಅವಧಿಯಲ್ಲಿ ಸಮೀಕ್ಷೆ ಮುಗಿಯುವ ಸಾಧ್ಯತೆ ಕೂಡ ಇದೆ. ನೀವು ಯಾವ ಮಾಹಿತಿಯನ್ನು ಕೊಡಬಾರದು ಅಂತ ಹೇಳಿದರೆ, ಅಧಿಕಾರಿಗಳು ಈಗಾಗಲೇ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸಮೀಕ್ಷೆಯಲ್ಲಿ ಕೇವಲ ಮೂಲಭೂತ ಕುಟುಂಬ ಮತ್ತು ಜಾತಿ ಸಂಬಂಧಿತ ಮಾಹಿತಿ ಮಾತ್ರ ಬೇಕು. ಆದರೆ ನೀವು ಈ ಕೆಳಗಿನ ಮಾಹಿತಿಗಳನ್ನು ಕೊಡಬಾರದು. ಮೊದಲನೇದು ಆಧಾರ್ ಸಂಖ್ಯೆ, ಪ್ಯಾನ್ ಸಂಖ್ಯೆ ಅಗತ್ಯವಿಲ್ಲ. ಬ್ಯಾಂಕ್ ಖಾತೆ ಮತ್ತು ಬ್ಯಾಲೆನ್ಸ್ ವಿವರಗಳು ಕೇಳುವುದು ಬೇಡ. ಹಾಗೆ ಚಿನ್ನ, ಆಸ್ತಿ, ಸಾಲದ ವಿವರಗಳು ಕೂಡ ಬೇಡ. ಸಂಬಳ ಸ್ಲಿಪ್ ಅಥವಾ ಆದಾಯ ಪುರಾವೆಗಳು ಕೂಡ ಅಗತ್ಯವಿಲ್ಲ. ಇನ್ನು ಪಾಸ್ವರ್ಡ್, ಒ ಟಿ ಪಿ, ಖಾಸಗಿ ಭದ್ರತಾ ವಿವರಗಳು ಎಂದಿಗೂ ಕೂಡ ಕೊಡಬಾರದು. ನೀವು ಯಾವ ಮಾಹಿತಿಯನ್ನು ಕೊಡಬೇಕಂತಂದರೆ ಕುಟುಂಬ ಸದಸ್ಯರ ಸಂಖ್ಯೆ, ಜಾತಿ, ಉಪಜಾತಿ ಹಾಗೂ ಶಿಕ್ಷಣದ ವಿವರಗಳು ಮತ್ತು ಉದ್ಯೋಗ ಸಂಬಂಧಿತ ಮಾಹಿತಿ ಅಷ್ಟೇ ಸಾಕು. ಹೀಗೆ ಸಾರ್ವಜನಿಕರಿಗೆ ಸಲಹೆಗಳು: ಯಾವುದೇ ಭಯವಿಲ್ಲದೆ ಸರಿಯಾದ ಕುಟುಂಬ ಮತ್ತು ಜಾತಿ ಮಾಹಿತಿಯನ್ನು ಮಾತ್ರ ನೀಡಿ. ಅನಗತ್ಯ ವೈಯಕ್ತಿಕ ಮಾಹಿತಿ ಕೇಳಿದರೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಡಿ. ಗಣತಿ ಸಿಬ್ಬಂದಿಗೆ ಸಹಕರಿಸಿ ಸಮೀಕ್ಷೆ ಸುಗಮವಾಗಿ ಮುಗಿಯಲು ಕೂಡ ನೀವು ಸಹಾಯ ಮಾಡಿ. ಸ್ನೇಹಿತರೆ, ನಾವು ನೀಡಿರುವ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.